ಹಾಯ್, ಗುಡ್ ಮಾರ್ನಿಂಗ್. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಈ ವಿಡಿಯೋ ಮಾಡ್ತಾಯಿದ್ದಾರೆ ನೋಡಿ. ನಮ್ಮ ತಾಯಿ ರೊಟ್ಟಿ ಮಾಡ್ತಾಯಿದ್ದಾರೆ. ನಮ್ಮ ತಾ ಚಿನಿಮಾ ನೋಡಿ ಏನು ಮಾಡ್ತಾಯಿದ್ದಾಳೆ, ಮಂಚದ ಮೇಲೆಲ್ಲ ಚಾಪೀಸ್ ತೊಗೊಂಡು ಬರೀತಾಳೆ, ಇದೇ ಥರ ಮಾಡ್ತಾಳೆ ನೋಡಿ. ದಯವಿಟ್ಟು ಯಾರೂ ವಿಡಿಯೋ ಸ್ಕಿಪ್ ಮಾಡಬೇಡಿ, ನೋಡಿದ ಮೇಲೆ ಒಂದು ಲೈಕ್ ಕೊಡಿ. ನೋಡಿ, ಹೆಸರು ಕಾಳು ಪಲ್ಯ ಮಾಡಿದ್ದೀವಿ ನೋಡಿ. ನಾನು ಹಾಗೆ ನೀರುಳ್ಳಿ, ಮೆಣಸಿನ್ಕಾಯಿ, ಟೊಮಾಟೊ ಹಣ್ಣು ಹೆಚ್ಚಿಬಿಟ್ಟು ಒಗ್ಗರಣೆ ಕೊಟ್ಟಿರೋದಷ್ಟೇ. ಲಾಸ್ಟಲ್ಲಿ ಕುಚ್ಚಳ್ಳು, ಆಮೇಲೆ ಸ್ವಲ್ಪ ನಮ್ಮ ಕಡೆ ಜೋಳದ ಹಿಟ್ಟು ಹಾಕ್ತೀವಿ ನೋಡಿ, ಅದಕ್ಕೆ ಈ ಥರ ಗಟ್ಟಿಯಾಗುತ್ತೆ ಪಲ್ಯವು, ತುಂಬ ಚೆನ್ನಾಗಿರುತ್ತೆ ರೊಟ್ಟಿ ಚಪಾತಿಗೆ ಅದೆಲ್ಲ. ನೋಡಿ, ನಮ್ಮ ತಾಯಿಯವರು ಇಷ್ಟು ರೊಟ್ಟಿ ಮಾಡಿದ್ದಾರೆ. ರೊಟ್ಟಿ ಕೈಲಿ ಕೈಲೇ ತಟ್ತಾರವರು ನೋಡಿ. ಹೊರಗಡೆ ತುಂಬ ಮಳೆ ಬರ್ತಾಯಿದೆ, ಎಲ್ಲೂ ಹೋಗೋಂಗಿಲ್ಲ. ದಯವಿಟ್ಟು ಯಾರು ವಿಡಿಯೋ ಸ್ಕಿಪ್ ಮಾಡಬೇಡಿ, ನೋಡಿದ ಮೇಲೆ ಒಂದು ಲೈಕ್ ಕೊಡಿ. ನೋಡಿ, ರೊಟ್ಟಿ ಈ ಥರ ತಟ್ಟಿದ್ದಾರೆ, ತಟ್ಟಿ ಪ್ಲೇಟಲ್ಲಿ ಹಾಕಿಟ್ಟಿದ್ದಾರೆ ಅವರು. ನೋಡಿ, ಎಷ್ಟು ರೊಟ್ಟಿ ಸುಟ್ಟಿಟ್ಟಿದ್ದಾರೆ ಮಧ್ಯಾಹ್ನಕ್ಕೆ ಊಟಕ್ಕೆ. ಬೆಳಗ್ಗೆನೆ ಮಾಡ್ತಾಯಿದ್ರು ಇವತ್ತು. ಬನ್ನಿ ಇವಾಗ ತಟ್ಟೆಗೆ ಸರ್ವ್ ಮಾಡ್ತೀನಿ. ನೋಡಿ, ರೊಟ್ಟಿ, ಹೆಸರು ಕಾಳು ಪಲ್ಯವು, ಪುಡಿ ಚಟ್ನಿ, ಶೇಂಗಾ ಚಟ್ನಿ, ಕೃಷಣಿ ಚಟ್ನಿದು ನೋಡಿ, ತುಂಬ ಚೆನ್ನಾಗಿರುತ್ತೆ ಅನ್ನಕ್ಕೆ ಅದೆಲ್ಲ ಚಟ್ನಿ. ನಮ್ಮ ಕಡೆ ಬುತ್ತಿ ಮಾಡ್ತಾರೆ, ಅದಕ್ಕೆಲ್ಲ ತುಂಬ ಚೆನ್ನಾಗಿರುತ್ತಿದು. ಅಂದರೆ ಹುಳಿ ಬುತ್ತಿ, ಅರ್ಶಿನ ಬುತ್ತಿ ಅಂತ ಮಾಡ್ತಾರೆ ನೋಡಿ. ಬೆಳಗ್ಗೆನೇ ಇಷ್ಟು ಅಕ್ಕಿ ತೊಗೊಂಡಿನಿ, ಆಮೇಲೆ ಉದ್ದಿನಬೇಳೆ, ಮೆಂತ್ಯಕಾಳು, ಆಮೇಲೆ ಲಾಸ್ಟಲ್ಲಿ ರುಬ್ಬುವಾಗ ನಾನು ಸ್ವಲ್ಪ ಅವಲಕ್ಕಿ ಹಾಕಿ ರುಬ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ತಪ್ಪದೆ ಕಮೆಂಟ್ ಮಾಡಿ. ಮತ್ತೆ ಹೊಸ ವಿಡಿಯೋ ಜೊತೆ ಸಿಗ್ತೀನಿ. ಬಾಯ್.